ಬಂಡೆ ಫುಲ್ಲು ಜಾರ್ತಾ ಇದೆ, ಹುಷಾರಾಗಿ ನೋಡ್ಕೊಂಡು ಹತ್ತಬೇಕು. ಬನ್ನಿ, ಸಖತ್ ಕಾಡು ದಾರಿ, ಬರಬೇಕಾದ್ರೆ ಕೇರ್ಫುಲ್ಲಾಗಿ ಬನ್ನಿ. ಬಹಳ ರಿಸ್ಕ್ ಆಗಿರುವಂಥ ಜಾಗ, ಬರೋದಂತೂ ಆಗಲ್ಲ. ಒಡೆಯರ ಆಳ್ವಿಕೆಗೆ ಬಂದಾದ್ಮೇಲೆ ಹೈದರಾಲಿ, ಟಿಪ್ಪು ಸುಲ್ತಾನ್ ಅವರ. Welcome back to Sanchara with Karthik ಚಾನಲ್ಗೆ. ಸ್ನೇಹಿತರೆ, ಇವತ್ತು ನಾವು ಒಂದು ಅಭೇದ್ಯವಾದಂಥ ಕೋಟೆಗೆ ನಿಮ್ಮನ್ನ ಕರ್ಕೊಂಡ್ಬಂದಿದ್ದೀನಿ. ಸ್ನೇಹಿತರೆ, ಮೇಲೆ ನೋಡ್ತಾ ಇದ್ದೀರಲ್ಲ, ಈ ಒಂದು ಕೋಟೆಗೆ ಇವತ್ತು ನಾನು ನಿಮ್ಮನ್ನ ಕರ್ಕೊಂಡ್ಬಂದಿರೋದು. ಈ ಕೋಟೆಯನ್ನ ಯಾರು ಕಟ್ಸಿದ್ರು, ಈ ಕೋಟೆಯಲ್ಲಿ ಯಾರ್ಯಾರು ಆಳ್ವಿಕೆಯನ್ನ ಮಾಡಿದ್ದಾರೆ ಅಂತ ಒಂದೊಂದಾಗಿ ಇದರ ಇತಿಹಾಸವನ್ನ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಈ ಕೋಟೆ ಇರೋದಾದ್ರೂ ಎಲ್ಲಿ ಅನ್ನೋದನ್ನ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ತೀನಿ. ಬನ್ನಿ ಸ್ನೇಹಿತರೆ, ಮೇಲೆ ಹೋಗ್ತಾ ಹೋಗ್ತಾ ಈ ಕೋಟೆ ಬಗ್ಗೆ ತಿಳಿಯೋಣ ಬನ್ನಿ. ಈ ಕೋಟೆಗೆ ಬಂದಾಗ ನಮ್ಗೆ ಮೂರ್ ದಾರಿ ಕಾಣಿಸ್ತು. ಈ ಕಡೆ ಬಲಗಡೆಗೆ ಒಂದ್ ದಾರಿ, ಹಾಗೆ ಈ ಕಡೆ ಒಂದ್ ದಾರಿ ಇದೆ, ಈ ಸೆಂಟ್ರಲ್ ಒಂದ್ ದಾರಿ ಇದೆ. ಈಗ ನಾವು ಈ ಸೆಂಟರ್ ದಾರಿಯಲ್ಲಿ ಹೋಗೋಣ ಬನ್ನಿ. ಸುಮಾರು ಕೋಟೆಗೆ ಹೋಗುವಂತ ಆ, ದಾರಿ ಇದು. ಒಂದು ಸುಮಾರು ಒಂದೂವರೆ ಗಂಟೆ ಎರಡು ಗಂಟೆ ಗಂಟೆ ಕಾಲ ನಾವು ಟ್ರೆಕ್ಕಿಂಗ್ ಅನ್ನ ಮಾಡಬೇಕು. ಬನ್ನಿ. ಹತ್ತು ಗಂಟೆಗೆ ಇನ್ನು ಫಾಗ್ ಹೋಗಿಲ್ಲ, ಅಷ್ಟು ಮಳೆ ಬಿದ್ದೈತೆ ಜೋರಾಗಿ. ರಾತ್ರಿ ಬಂಡೆ ಫುಲ್ಲು ಜಾರ್ತಾ ಇದೆ, ಹುಷಾರಾಗಿ ನೋಡ್ಕೊಂಡು ಹತ್ತಬೇಕು. ಬನ್ನಿ.
ಸಖತ್ ಕಾಡು ದಾರಿ, ಬರಬೇಕಾದ್ರೆ ಕೇರ್ಫುಲ್ಲಾಗಿ ಬನ್ನಿ. ಫುಲ್ಲು ಕಾಡಿನ ಪ್ರದೇಶ. ಒಂದೊಂದು ಜೇಡುಗಳು, ಜೇಡ ಸ್ಪೈಡರ್ ಅಂತಾರಲ್ಲ, ಅದು ಎಷ್ಟು ದೊಡ್ಡದಾಗಿದೆ ನೋಡಿ. ಹತ್ತೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ದಾರಿ ಅಂತೂ ಸಖತ್ ಕನ್ಫ್ಯೂಷನು. ಈ ಕೋಟೆಗೆ ದಾರಿ ಇಲ್ದಿರ ಫುಲ್ಲು ಕಾಡು ಬೆಳ್ಕೊಂಬಿಟ್ಟೈತೆ. ದಾರಿ ಹುಡ್ಕೊಂಡು ನಿಧಾನ ಹೋಗ್ತಾ ಇದೀವಿ. ನೋಡ್ಬೋದು ಮಳೆ ಬಿದ್ದಿದೆ ಸಖತ್ತಾಗಿ. ಹೀಗೆ ಮೇಲಕ್ಕೆ ಹೋಗಬೇಕು ಬನ್ನಿ. ಬಹಳ ರಿಸ್ಕ್ ಆಗಿರೋಂಥ ಜಾಗ, ಬರೋಕ್ಕಂತೂ ಆಗಲ್ಲ. ಸಖತ್ತು ನೀವು ನೋಡ್ಬೋದು ನನ್ನ ಹಿಂದೆ ಫುಲ್ಲು ಕಾಡು ಬೆಳೆದು ಬಿಟ್ಟಿದೆ. ರಾತ್ರಿ ಮಳೆ ಬೇರೆ ಬಿದ್ದಿದೆ, ಹೋಗಲ್ಲ, ಸಖತ್ ಡಿಫಿಕಲ್ಟ್ ಆಗಿದೆ. ನಿಮ್ಗೆ ತೋರಿಸಿ ನೋಡಿ ನಾವು ಬಂದಿದ್ದ ದಾರಿ ಆಗಿತ್ತು ಅಂತ. ನೋಡಿ ಈ ದಾರಿ ಮುಖಾಂತರ ಬಂದರೆ ನೋಡಿ ಯಾವ ರೀತಿ ಎಲ್ಲ ಗಿಡಗಳು ಬೆಳೆದೈತೆ, ಬರೀ ಮುಳ್ಳಿನ ಗಿಡನೇ. ನಮ್ಮ ಕ್ಯಾಮ್ರಾಮನ್ ಅನಿಲ್ ಅವ್ರು ಮುಂದೆ ಹೋಗ್ಬಿಟ್ರು, ನಾನು ನೋಡ್ತೀನಿ ಅಣ್ಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ ನಾನು ಕೂಡ. ಬನ್ನಿ. ಈ ಕೋಟೆ ಹೆಸರು ಬಂದ್ಬಿಟ್ಟು ತಟ್ಟಕಲ್ ಕೋಟೆ ಅಂತ. ಹಾಗೆ ಬೆಂಗಳೂರಿಂದ ಸುಮಾರು ನೂರಿಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಈ ಒಂದು ತಟ್ಟಕಲ್ ಕೋಟೆಗೆ. ಇದನ್ನು ಕಟ್ಟಿದವ್ರು ಯಾರು, ಇದನ್ನು ಯಾರ್ಯಾರು ಆಳ್ವಿಕೆ ಮಾಡಿದ್ರು ಅನ್ನೋದನ್ನು ನಾನು ಕೋಟೆ ತೋರಿಸ್ತಾನೆ ಹೇಳ್ತೀನಿ. ನೋಡಿ ಸ್ನೇಹಿತರೆ, ಆ ಬೆಟ್ಟದ ಮೇಲೆ ಕಾಣಿಸ್ತಾ ಇದೆಯಲ್ಲ ಅದೇ ಕೋಟೆ. ತುಂಬ ಪ್ರಯತ್ನ ಬಿದ್ದು ಫೈನಲ್ ಆಗಿ ನಮಗೆ ಒಂದು ದಾರಿ ಸಿಕ್ತು. ಬನ್ನಿ ಮೇಲೆ ಹೋಗ್ತಾ ಮಾತಾಡೋಣ.
ಬಹಳ ಅಡ್ವೆಂಚರ್ ಆಗೈತೆ ಈ ಒಂದು ತಟ್ಟಕಲ್ನ ಒಂದು ಕೋಟೆ ನೋಡೋಕ್ಕೆ. ನೋಡ್ತಾ ಇದ್ದೀರಾ, ಎರಡು ಬಂಡೆ ಈ ಒಂದು ದೊಡ್ಡ ಬಂಡೆನ ಹಿಡ್ಕೊಂಡೈತೆ. ಬಟ್ ಇದು ಬಿತ್ತು ಅಂದರೆ ಈ ಕೋಟೆಗೆ ಬೇರೆ ದಾರಿನೇ ಇಲ್ಲ. ನಾನು ನನ್ನ ಕ್ಯಾಮ್ರಾಮನ್ ಅನಿಲ್ ಅವರು ತುಂಬ ಕಷ್ಟ ಬಿದ್ದು ಬಂದಿದ್ದೀವಿ. ಬನ್ನಿ, ಇನ್ನೊಂದು ಐದತ್ತು ನಿಮಿಷ ಆ ಕೋಟೆನ ತೋರಿಸ್ತೀನಿ. ಈ ಕೋಟೆಯನ್ನು ಮೊದಲನೇದಾಗಿ ಹನ್ನೆರಡನೇ ಶತಮಾನದಲ್ಲಿ ಪಾಂಡ್ಯರು ಈ ಕೋಟೆಯನ್ನು ಕಟ್ತಾರೆ. ಇಲ್ಲಿ ನೋಡ್ಬೋದು ನೀವು ಕೋಟೆಯ ಗೋಡೆ, ಅಂದರೆ ಇದು ಮೇನ್ ಎಂಟ್ರೆನ್ಸ್ ಅಂತಲೇ ಹೇಳ್ಬೋದು. ಬಟ್ ಆ ಎಂಟ್ರೆನ್ಸ್ ಇವಾಗ ಬಿದೋಗೈತೆ. ಯಾಕೆಂತಂದರೆ ಇಲ್ಲಿ ಬೆರಳೆಣಿಕೆ ಎಷ್ಟು ಜನ ಮಾತ್ರ ಬರುವಂಥವ್ರು ಇದ್ದಾರೆ, ಆದರೆ ಜಾಸ್ತಿ ಜನ ಬರಲ್ಲ. ಅದಕ್ಕಾಗಿ ನೋಡಿ ಗಿಡಗಳು ಮರಗಳೆಲ್ಲ ಬೆಳೆದೈತೆ, ಜಾಸ್ತಿ ಜನ ಬರಲ್ಲ ಇಲ್ಲಿ. ಹಾಗೆ ಕುರಿ ಕಾಯಿಸೋರು ಬೆಳಿಗ್ಗೆ ಬಂದು ಹೋಗ್ಬಿಡ್ತಾರೆ, ಅದಕ್ಕೆ ಹಿಂಗಿದೆ. ಬನ್ನಿ ಮೇಲೆ ಹೋಗೋಣ. ಸ್ನೇಹಿತರೆ, ಕೋಟೆಯ ಗೋಡೆ ನೋಡಿ, ಈ ಇಳಿಜಾರಾದ ಬಂಡೆ ಮೇಲೆ ಗೋಡೆಯನ್ನು ಕಟ್ಟಿದ್ದಾರೆ, ನೋಡ್ತಾ ಇದ್ದೀರಲ್ಲ. ಫೈನಲಿ ನಾವು ತಟ್ಟಕಲ್ ಫೋರ್ಟ್ಗೆ ರೀಚ್ ಆದ್ವಿ. ನೀವು ನೋಡ್ಬೋದು, ಈ ಇಳಿಜಾರಾದ ಬಂಡೆ ಮೇಲೆ ಈ ಒಂದು ಕೋಟೆ ಗೋಡೆಯನ್ನ ಕಟ್ಟಿದ್ದಾರೆ. ಇದು ಮೇನ್ ಎಂಟ್ರೆನ್ಸ್, ಇದು ಈ ಕೋಟೆಯ ಮೇನ್ ಎಂಟ್ರೆನ್ಸು. ಈ ತರ ಇಳಿಜಾರಾದ ಬಂಡೆ ಮೇಲೆ ಯಾಕೆ ಮಾಡ್ತಾರೆ ಅಂತಂದ್ರೆ, ಶತ್ರುಗಳು ಆ ಕಡೆಯಿಂದ ಅಟ್ಯಾಕ್ ಮಾಡ್ಬೇಕಾದ್ರೆ ಈ ಇಳಿಜಾರಾದ ಬಂಡೆ ಮೇಲೆ ಹಾಕಬಾರದು ಅಂತೇಳಿ ತುಪ್ಪನ ಬೀಳಿಸ್ತಾ ಇದ್ರಂತೆ, ತುಪ್ಪನ ಚೆಲ್ತಾ ಇದ್ರಂತೆ. ಆಗ ಇದ್ರ ಮೇಲೆ ಹಕ್ಕಕ್ಕೆ ಆಗ್ತಾ ಇರ್ಲಿಲ್ಲ. ಅವಾಗ ಅವರು ವೆಪನ್ಗಳಿಂದ ಶತ್ರುಗಳನ್ನ ಅಟ್ಯಾಕ್ ಮಾಡ್ತಾ ಇದ್ರಂತೆ. ಅದಕ್ಕೋಸ್ಕರ ಈ ತರ ಇಳಿಜಾರಾದ ಬಂಡೆ ಮೇಲೆ ಕೋಟೆಗಳನ್ನ ಕಟ್ತಾ ಇದ್ರು. ಬನ್ನಿ ಎಂಟ್ರೆನ್ಸ್ಗೆ ಹೋಗೋಣ.
ನಾನು ಆಗಲೇ ಹೇಳ್ದಾಗೆ ನೋಡಿ, ಒಂದು ಇಳಿಜಾರಾದ ಬಂಡೆ ಮೇಲೆ ಮೊದಲನೇದಾಗಿ ಒಂದು ಕಲ್ಲನ್ನು ಜೋಡಿಸ್ಕೊಂಡು ಬಂದು ಅದಾದಮೇಲೆ ಇಟ್ಟಿಗೆಯನ್ನು ಒಂದು ಎರಡು ಇಂಚು ಇಟ್ಟಿಗೆ ಕಲ್ಲನ್ನು ಹಾಕಿ ಕಟ್ಟಿರುವಂಥ ದ್ವಾರ ಇದು. ಸದ್ಯಕ್ಕೆ ಇದು ಶಡಿಲವಾಗಿ ಬಿದ್ದೋಗೈತೆ. ಯಾಕೆಂದರೆ ನಾನು ಆವಾಗಲೇ ಹೇಳ್ದಾಗೆ ಬೆರಳೆಣಿಕೆಯಷ್ಟು ಜನ ಮಾತ್ರ ಬರ್ತಾರೆ, ಜಾಸ್ತಿ ಜನ ಇಲ್ಲಿ ಬರಲ್ಲ. ಇನ್ನೊಂದು ಪ್ರಕಾರ ಇದನ್ನ ಹನ್ನೆರಡನೇ ಶತಮಾನದಲ್ಲಿ ಪಾಂಡ್ಯರು ಕಟ್ಟಿದಂಥ ಮೊದಲ ಕೋಟೆ ಅಂತಾನೆ ಹೇಳ್ತಾರೆ. ಬನ್ನಿ ಮುಂದೆ ಹೋಗ್ತಾ ಇದರ ಇತಿಹಾಸನ ಹೇಳ್ತೀನಿ. ಮೈನ್ ಎಂಟ್ರೆನ್ಸು ಎಷ್ಟು ಒಂದು ಅದ್ಭುತವಾಗೈತೆ ಅಂತಂದರೆ ನೋಡಿ, ದೀಪವನ್ನು ನೈಟ್ ಟೈಮಲ್ಲಿ ಹಚ್ಚೋದಕ್ಕೋಸ್ಕರ ಒಂದು ದೀಪದ ಇಡೋದಕ್ಕೋಸ್ಕರ ಅಲ್ಲೊಂದು ಪ್ಲೇಸ್ನ ಮಾಡಿದ್ದಾರೆ. ಹಾಗೆ ಈ ಒಂದು ಬಾಗಿಲಿಗೆ ಒಂದು ದ್ವಾರ ಕೂಡ ಇತ್ತು, ಬಟ್ ಇವಾಗ ಆ ದ್ವಾರ ಇಲ್ಲ. ಇಲ್ಲಿ ಸೈನಿಕರು ಕಾವಲು ಕಾಯ್ತಾ ಇದ್ದಂಥ ಜಾಗ. ಹಾಗೆ ಇಲ್ಲಿ ನೋಡಿ ಕೋಟೆ ಗೋಡೆಗಳು. ಹಂಗೆ ಬಂದರೆ ಮುಂದಕ್ಕೆ ಒಂದು ಅದ್ಭುತವಾದಂಥ ಕೋಟೆನೆ ನೋಡಿ ನೀವು. ಅಲ್ಲಿಂದ ಮೈನ್ ಎಂಟ್ರೆನ್ಸ್ ಬಂದ್ವಿ. ಇಲ್ಲಿ ಸುತ್ತಲೂ ಗೋಡೆ ನೀವು ನೋಡ್ಬೋದು, ಎಷ್ಟು ದೊಡ್ಡ ದೊಡ್ಡ ಗಾತ್ರವಾದಂಥ ಕಲ್ಲುಗಳನ್ನು ಇಕ್ಕಿ ಈ ಒಂದು ಕೋಟೆ ಗೋಡೆನ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಇಲ್ಲೂ ಕೂಡ ಒಂದು ದ್ವಾರ ಇದೆ ಅಲ್ಲಿ ಬನ್ನಿ. ಸೈನಿಕರು ಕಾವಲು ಕಾಯೋದಕ್ಕೋಸ್ಕರ ನೋಡಿ ಹಾಗೇನೆ ಸ್ಟೆಪ್ ಮಾಡಿದ್ದಾರೆ. ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ನೋಡಿ, ಇಲ್ಲೊಂದು ಸ್ಟೆಪ್ ಇದೆ, ಇಲ್ಲೊಂದು ಸ್ಟೆಪ್ ಇದೆ. ಮೆಟ್ಲುಗಳು, ಈ ಮೆಟ್ಲುಗಳನ್ನ ಮಾಡಿದ್ದಾರೆ. ಆ ಕಲ್ಲಲ್ಲೇ ಮೆಟ್ಲುಗಳನ್ನ ಎಷ್ಟೊಂದು ಅದ್ಭುತವಾಗಿ ಮಾಡಿದ್ದಾರೆ. ಹಾಗೆ ಆ ಹೋಲ್ಸ್ನ ನೋಡ್ತಾ ಇದ್ರಲ್ಲ, ಆ ಹೋಲ್ಸ್ ಬಂದ್ಬಿಟ್ಟು ಬಂದೂಕು ಪಾಯಿಂಟ್ಗಳವೆಲ್ಲ. ಬನ್ನಿ, ಈ ಒಂದು ತಟ್ಟಕಲ್ ಕೋಟೆ ಬಂದ್ಬಿಟ್ಟು ಸಮುದ್ರ ಮಟ್ಟಕ್ಕಿಂತ ಎರಡ್ ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಅಡಿ ಎತ್ತರವಾಗಿದೆ. ಸ್ನೇಹಿತರೆ, ನಾವಿವಾಗ ಬಂದಿದ್ದು ಕೋಟೆಯ ಒಳಗಡೆ. ಅದು ಒಂದು ಅಲ್ಲೊಂದು ದಾರಿ ಇದೆ, ಹಾಗೆ ಈ ಕಡೆಯಿಂದಲೂ ನಾವು ಬರ್ಬೋದು. ಕೋಟೆಗೆ ಇನ್ನೊಂದು ದಾರಿ ಇದೆ ನೋಡಿ. ಕೋಟೆಯ ಇನ್ನೊಂದು ದ್ವಾರ ಇದೆ, ಹೇಗಿದೆ ನೋಡಿ. ಈ ಕಡೆಯಿಂದ ಕೂಡ ನಾವು ಬರ್ಬೋದು.
ಈ ಕೋಟೆಗೆ ಬರುವಂತ ಇನ್ನೊಂದು ದ್ವಾರ ಇದು. ಈ ದ್ವಾರದಲ್ಲಿ ಆಂಜನೇಯನ ಒಂದು ಮೂರ್ತಿ ಇದೆ. ಇದನ್ನ ಒಂದು ಬಂಡೆಗೆ ಕೆತ್ತನೆ ಮಾಡಿದ್ದಾರೆ. ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ಈ ಒಂದು ಜಾಗ ನೋಡಿ. ಅಲ್ಲೊಂದು ಆರ್ಚನ್ನ ಮಾಡಿದ್ದಾರೆ, ಈ ಕೋಟೆಗೆ ಆರ್ಚನ್ನ ಮಾಡಿದ್ದಾರೆ. ಹಾ, ಸಖತ್ತು ಅದ್ಭುತವಾದಂಥ ಕೋಟೆ ಸ್ನೇಹಿತರೆ ಇದು. ನಿಜವಾಗ್ಲೂ ನಾವೇನೋ ಅನ್ಕೊಂಬಂದ್ರಿ ತಟ್ಕಲ್ನ, ಬಹಳ ಅದ್ಭುತವಾದಂಥ ಕೋಟೆ ಇದು. ಹಾಗೆ ಇಲ್ಲಿ ಬರುವಂಥ ಜನ ಆಂಜನೇಯನಿಗೆ ಪೂಜೆ ಕೂಡ ಮಾಡ್ತಾರೆ ನೋಡಿ. ಇಲ್ಲಿ ಕರ್ಪೂರ ಇಟ್ಟು ಇಲ್ಲ ಹೂವು ಹಾಕಿ ಆಣಿ ಎಲ್ಲ ಹೊಡೆದವ್ರು ನೋಡಿ. ಇಲ್ಲಿ ಆಣಿ, ಇಲ್ಲಿ ಆಣಿ ಎಲ್ಲ ಹೊಡೆದವ್ರು ಆಂಜನೇಯನಿಗೆ. ಆದ್ರೆ ನೋಡಿ, ಎಡಗೈಯಲ್ಲಿ ಗದೆ, ಇಲ್ಲಿ ಒಂದು ಚಾಕುನ ಇಟ್ಕೊಂಡವನೆ ಆಂಜನೇಯ. ಇದು ವಿಜಯನಗರದ ಅರಸರು ಇಲ್ಲಿ ಆಳ್ವಿಕೆಯನ್ನ ಮಾಡ್ತಾ ಇದ್ರು ಅನ್ನೋದಕ್ಕೆ ಒಂದು ಪುರಾವೆ. ಯಾಕೆಂತಂದ್ರೆ ವಿಜಯನಗರದ ಅರಸರು ಆಂಜನೇಯನ ಫಸ್ಟು ಎಲ್ಲೇ ಹೋದ್ರು ನಾವು ನಿಮಗೆ ಪೆನ್ಕೊಂಡಲ್ಲಿ ತೋರಿಸ್ದೆ ಆಂಜನೇಯನ ಮೂರ್ತಿ ಸೇಮ್ ದಿಟ್ಟು ಹಿಂಗೆ ಇರೋದು. ಆದ್ರೆ ಅಲ್ಲಿ ಆಂಜನೇಯನ ಕೈಯಲ್ಲಿ ಮಾವಿನಕಾಯಿ ಇತ್ತು, ಇಲ್ಲಿ ಕತ್ತಿನ ಕೊಟ್ಟಿದ್ದಾರೆ ನೋಡಿ. ಎಂಥ ಅದ್ಭುತವಾದಂಥ ಕೋಟೆ. ಹಾಗೆ ಇಲ್ಲಿ ನೋಡಿ ದ್ವಾರ ಹೆಂಗಿದೆ, ಮೈನ್ ಎಂಟ್ರೆನ್ಸು ಇದು. ಒಂದೊಂದು ಸ್ಟೆಪ್ಪು ನೋಡಿ ಹೆಂಗೆ ಹತ್ಬೇಕು ಇದನ್ನ, ಹತ್ತಕ್ಕೆ ಸಖತ್ ಕಷ್ಟ ಇದೆ. ಅಯ್ಯಪ್ಪ ಸ್ನೇಹಿತರೆ ನೋಡಿ ಬಾಗ್ಲು, ಇಲ್ಲಿ ಡೋರ್ನ ಇಕ್ತಾ ಇದ್ದು, ಡೋರ್ನ ಕ್ಲೋಸ್ ಮಾಡ್ತಾ ಇದ್ದಂತು. ಬಟ್ ಇದಕ್ಕೆ ಹಿಂಡಿ ಬಾಗ್ಲು ಇಲ್ಲ. ಸ್ನೇಹಿತರೆ, ಇದು ಕೋಟೆಯ ಇನ್ನೊಂದು ದ್ವಾರ. ಈ ದ್ವಾರ ನೋಡಿ ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಅಂತಂದ್ರೆ, ಇಲ್ಲಿ ಸೈನಿಕರಿಗೋಸ್ಕರ ಮಾಡಿರುವಂತ ಒಂದು ರೂಮ್ ತರಾನೇ ಇದೆ ಇದು. ಹಾಗೆ ಇದನ್ನ ಎಷ್ಟು ಒಂದು ಅದ್ಭುತವಾಗಿ ಕಟ್ಟಿದ್ದಾರೆ. ಮೇಲೆ ನೀವು ನೋಡ್ಬೋದು ಆರ್ಚ್ ಟೈಪ್ ಅಲ್ಲಿ ಆ ಒಂದು ಕಲ್ಲುಗಳನ್ನ, ಆ ಸೈಜ್ ಕಲ್ಲುಗಳನ್ನ ಆರ್ಚ್ ಟೈಪ್ ಅಲ್ಲಿ ಕಟ್ಟಿದ್ದಾರೆ. ತುಂಬಾ ಅದ್ಭುತವಾಗಿ ಕಟ್ಟಿದ್ದಾರೆ ಈ ಕೋ ಈ ಒಂದು ದ್ವಾರವನ್ನ. ಬನ್ನಿ ಮುಂದೆ ಹೋಗೋಣ.
ಸ್ನೇಹಿತರೆ, ನನ್ನ ಹಿಂದೆ ನೋಡ್ತಾ ಇದ್ದೀರಲ್ಲ ಈ ಒಂದು ಕಟ್ಟಡನ, ಇದು ಒಂದು ರಾಜ ದರ್ಬಾರ್ ಮಾಡ್ತಾ ಇದ್ದಂಥ ಹಾಲ್ ಇದು. ಈಗ ಯಾವ ರೀತಿ ಒಳಗಡೆ ಪೊದೆ ಎಲ್ಲ ಬೆಳೆದು ಯಾವ ರೀತಿ ಆಗೈತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ಕೋಟೆ ಪಾಂಡ್ಯರು ನಿರ್ಮಾಣವನ್ನ ಮಾಡ್ತಾರೆ. ಇದಾದ್ಮೇಲೆ ಚೋಳರ ಆಳ್ವಿಕೆಗೆ ಬರುತ್ತೆ. ಚೋಳರ ಆಳ್ವಿಕೆಯಲ್ಲಿ ಬಂದಾಗ ಚೋಳರು ಇಲ್ಲಿ ಒಂದು ಚಿಕ್ಕದಾದಂಥ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾರೆ. ಬನ್ನಿ, ಆ ದೇವಸ್ಥಾನವನ್ನ ತೋರಿಸ್ತೀನಿ. ಹಾಗೆ ಅಲ್ಲೊಂದು ಕಲ್ಯಾಣಿ ಕೂಡ ಇದೆ, ಅದರ ವಿಶೇಷತೆ ಹೇಳ್ತೀನಿ ನಿಮಗೆ, ಬನ್ನಿ. ಇದು ಒಂದು ರಾಜರಿಗಾಗ್ಬೋದು, ಇಲ್ಲಿರುವಂಥ ಸೈನಿಕರಿಗಾಗ್ಬೋದು ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ ಮಾಡಿರುವಂಥ ಕೊಳ. ಹಾಗೆ ನೀವಿಲ್ಲೇನು ನೋಡ್ತಾ ಇದ್ದೀರಾ, ಇದು ಕೂಡ ಒಂದು ಕೊಳ. ಆ ಕಡೆಗೆ ಬನ್ನಿ, ನಾನು ತೋರಿಸ್ತೀನಿ ನೋಡಿ ಯಾವ ರೀತಿ ಇಟ್ಟಿಗೆ ಕಲ್ಲನ್ನ ಕಟ್ಟಿ ಯಾವ ರೀತಿ ಭದ್ರ ಮಾಡಿದ್ದಾರೆ ಇದನ್ನ ಅಂದರೆ, ಈ ಕೊಳದಲ್ಲಿ ರಾಜ ಆಗ್ಬೋದು, ರಾಣಿ ಆಗ್ಬೋದು, ಅವರ ಮನೆತನದ ರಾಜ ಮನೆತನದವರು ಯಾರೇ ಒಬ್ಬರು ಇಲ್ಲಿ ಸ್ನಾನವನ್ನು ಮಾಡಿ ನೋಡಿ. ನಾನು ಇಲ್ಲಿ ನಿಮ್ಮ ಹಿಂದೆ ಈ ಒಂದು ಇದು ದೇವಸ್ಥಾನ, ಈ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸ್ತಾ ಇದ್ರಂತೆ. ಬಟ್ ಇವಾಗ ನೋಡ್ಬೋದು ಐತೆ ದೇವರ ಮೂರ್ತಿ ನೋಡಿ ಐತೆ, ಬಟ್ ಅದು ಫುಲ್ಲು ಒಡೆದಾಕ್ಬಿಟ್ಟಿದ್ದಾರೆ. ಸ್ನೇಹಿತರೆ, ಈ ಒಂದು ಮೂರ್ತಿಯನ್ನು ನೀವು ಗಮನಿಸಿ. ಈ ಕಡೆ ಲಕ್ಷ್ಮಣ, ಇಲ್ಲಿ ಹನುಮಂತ, ರಾಮ ಹಾಗೂ ಸೀತೆ. ಈ ಒಂದು ವಿಗ್ರಹ ಒಡೆದಾಕಿದ್ದಾರೆ. ಏನಕ್ಕೆ ಒಡೆದಾಕಿದ್ದಾರೆ ಅಂತ ಗೊತ್ತಿಲ್ಲ. ಇದನ್ನ ಒಡೆದಾಕಿ ಹಂಗಂಗೆ ಜೋಡಿಸಿ ಹಂಗೆ ಇಟ್ಟಿದ್ದಾರೆ, ನೋಡ್ಬೋದು ನೀವು. ಕ್ಲೀನಾಗಿ ಗೊತ್ತಾಗತ್ತೆ, ಲಕ್ಷ್ಮಣ, ರಾಮ, ಸೀತೆ, ಹನುಮಂತ. ಇಲ್ಲಿ ರಾಜ ಇಲ್ಲಿ ದರ್ಬಾರ್ ಮಾಡೋಕ್ಕೆ ಬಂದಾಗ ರಾಜನಿಗೋಸ್ಕರ ಮಾಡಿರುವಂಥ ಒಂದು ಚಿಕ್ಕದಾದಂಥ ಒಂದು ಅರಮನೆ ಇದು. ಹಾಗೆ ಅದರ ಪಕ್ಕದಲ್ಲಿ ರಾಣಿಗೂ ಕೂಡ ಮಾಡಿದ್ದಾರೆ, ಅದನ್ನು ನೋಡೋಣ. ಇಲ್ಲಿ ಹೋಗೋಕೆ ದಾರಿ ಕಾಣಿಸ್ತಲ್ಲ, ನೋಡು ನೋಡ್ಬೋದು, ಆ ಕಡೆ ಕಾಣಿಸುತ್ತೆ. ಬನ್ನಿ ನೋಡೋಣ.
ರಾಜನ ನಿವಾಸ ಅಂತಾನೆ ಹೇಳ್ಬೋದು, ಆದ್ರೆ ಇದ್ರ ಮೇಲ್ಛಾವಣಿ ಎಲ್ಲ ಬಿದೋಗೈತೆ. ಹಾಗೆ ರಾಣಿಯ ಅಂತಃಪುರ ಕೂಡ ನಾನು ತೋರಿಸ್ತೀನಿ ಬನ್ನಿ, ಮುಂದೆ ಇದೆ. ಸ್ನೇಹಿತರೆ, ರಾಣಿಗೆ ಮಾಡಿರುವಂತ ಅಂತಃಪುರ ಇದು, ಅಂದ್ರೆ ರಾಣಿಯ ನಿವಾಸ ಇದು. ನೋಡ್ಬೋದು ನೋಡಿ, ಅಲ್ಲಿ ರಾಣಿಗೋಸ್ಕರ ಮಾಡಿರುವಂತ ಮನೆ ಅದು. ಸ್ನೇಹಿತರೆ, ಪಾಂಡ್ಯರ ನಂತರ ಬಂದಂತ ಚೋಳರ ಆಳ್ವಿಕೆಗೆ ಈ ಒಂದು ತಟ್ಕಲ್ ಫೋರ್ಟ್ ಬಂದ್ಬಿಟ್ಟು ತಟ್ಟಕಲ್ಲು ದುರ್ಗ, ತಟ್ಟಕಲ್ಲು ಕೋಟೆ ಆಳ್ವಿಕೆಗೆ ಬರ್ತದೆ. ಯಾರಿಗೆ? ಚೋಳರಿಗೆ. ಚೋಳರ ನಂತರ ಬಂದವರೇ ನಮ್ಮ ವಿಜಯನಗರದ ಅರಸರು. ವಿಜಯನಗರದ ಅರಸರು ಇಲ್ಲಿ ಬಂದು ಆಳ್ವಿಕೆಯನ್ನ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಆಳ್ವಿಕೆಯನ್ನ ಮಾಡ್ತಾ ಇರ್ತಾರೆ. ಇಲ್ಲಿ ಬಹಳಷ್ಟು ಸಂಪತ್ತನ್ನ ಇಟ್ಟು ತಮ್ಮ ಪ್ರಜೆಗಳಿಗೋಸ್ಕರ ಇಲ್ಲಿ ಧಾನ್ಯಗಳನ್ನ, ದವಸ ಧಾನ್ಯಗಳನ್ನ ಶೇಖರಣೆ ಮಾಡ್ತಾ ಇದ್ರಂತೆ. ಹಾಗೆ ವಿಜಯನಗರ ಪತನವಾದ ಮೇಲೆ ಇಲ್ಲಿಗೆ ನಮ್ಮ ಮೈಸೂರು ಒಡೆಯರ ಆಳ್ವಿಕೆಗೆ ಬರ್ತದೆ. ಒಡೆಯರ ಆಳ್ವಿಕೆಗೆ ಬಂದಾದ್ಮೇಲೆ ಹೈದರಾಲಿ, ಟಿಪ್ಪು ಸುಲ್ತಾನ್ ಅವರ ಆಳ್ವಿಕೆಗೆ ಈ ಕೋಟೆ ಬರ್ತದೆ. ಇದಾದ ಮೇಲೆ ಇಲ್ಲಿಗೆ ಆ ನಾಲ್ಕನೇ ಆಂಗ್ಲ ಮೈಸೂರು ಯುದ್ಧದ ನಂತರ, ಅಂದ್ರೆ ಟಿಪ್ಪುವಿನ ಮರಣದ ನಂತರ ಬ್ರಿಟಿಷರ ಆಳ್ವಿಕೆ ಬರ್ತದೆ. ಬ್ರಿಟಿಷರು ಹದಿನೈದು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತ ಏಳರವರೆಗೆ ಈ ಕೋಟೆಯನ್ನ ತಮ್ಮ ಅಧೀನದಲ್ಲಿ ಇಟ್ಕೊಂಡಿರ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನೋಡಿ ಯಾವ ರೀತಿ ಈ ಕೋಟೆ ಶಡಿಲವಾಗಿ ಬಿದ್ದೋಗೈತೆ. ಇದನ್ನ ಮೇಂಟೈನ್ ಮಾಡೋರು ಯಾರೂ ಇಲ್ಲ. ನೋಡಿದ್ರಲ್ಲ, ನಾವು ಬರ್ಬೇಕಾದ್ರೆ ಎಷ್ಟು ಕಠಿಣವಾದಂಥ ದಾರಿಗಳನ್ನ ನಾವು ಎದುರಿಸ್ಕೊಂಡ್ ಬಂದ್ವಿ ಅಂತಂದ್ರೆ, ಬರ್ಬೇಕಾದ್ರೆ ಎಲ್ಲಿ ಯಾವಿರ್ತದೆ ಏನು ಅನ್ನೋದೇ ಗೊತ್ತಿಲ್ಲ. ಅಷ್ಟು ಒಂದು ಹುಲ್ಲಿನ ಪೊದೆಗಳು ಬೆಳೆದೈತೆ. ಟಿಪ್ಪುವಿನ ಆಳ್ವಿಕೆಯ ಸಮಯದಲ್ಲಿ ಚನ್ನಪಟ್ಟಣದ ಜಗದೇವರಾಯರಿಗೂ ಈ ಒಂದು ಕೋಟೆಗೂ ಸಂಬಂಧ ಇದೆ. ಅದೇನು ಅಂತಂದ್ರೆ, ಚನ್ನಪಟ್ಟಣದ ಜಗದೇವರಾಯರು ಕೂಡ ಇಲ್ಲಿ ಆಳ್ವಿಕೆಯನ್ನ ಮಾಡಿದ್ದಾರೆ. ಯಾವ ರೀತಿ ಅಂತಂದ್ರೆ, ಕೃಷ್ಣಗಿರಿ ಧರ್ಮಪುರಿಯಲ್ಲಿರುವಂಥ ಹನ್ನೆರಡು ಕೋಟೆ ಬಾರಾಮಹಲನ್ನ ನಿರ್ವಹಣೆ ಮಾಡ್ತಾ ಇದ್ದವರು ಇದೇ ಚನ್ನಪಟ್ಟಣದ ಜಗದೇವರಾಯರು. ಸ್ನೇಹಿತರೆ, ಲಾಸ್ಟ್ ಟೈಮ್ ನಿಮಗೆ ವೀರಭದ್ರ ದುರ್ಗನ ನಾನು ತೋರಿಸ್ದೆ. ವೀರಭದ್ರ ದುರ್ಗ ನೀವು ಆ ಆ ಒಂದು ವಿಡಿಯೋ ನೋಡಿಲ್ಲ ಅಂತಂದ್ರೆ ನನ್ನ ಚಾನಲಲ್ಲಿದೆ, ಹೋಗಿ ನೋಡಿ. ಆ ಒಂದು ವೀರಭದ್ರ ಕೋಟೆಯಲ್ಲೂ ಕೂಡ ನಾಲ್ಕನೇ ಆಂಗ್ಲ ಮೈಸೂರು ಯುದ್ಧದ ಟೈಮಲ್ಲಿ ಟಿಪ್ಪು ಸೋ ಸತ್ತೋದ್ರು ಅಂತ, ತೀರಿ ಹೋದ್ರು ಅಂತ ಗೊತ್ತಾದಾಗ ಜಗದೇವರಾಯರು ಏನು ಮಾಡಿದ್ರು ಅಂತ ನಾನು ಅದರಲ್ಲಿ ಹೇಳಿದ್ದೀನಿ. ಹಾಗೆ ಇಲ್ಲಿ ಕೂಡ ಚನ್ನಪಟ್ಟಣದ ಜಗದೇವರಾಯರು ಟಿಪ್ಪುವಿನ ಸಾಮಂತರಾಗಿ ಒಂದು ಆಳ್ವಿಕೆಯನ್ನ ಮಾಡ್ತಾ ಇದ್ರು ಅಂತ ಕೂಡ ಇಲ್ಲಿ ದಾಖಲೆಗಳ ಪ್ರಕಾರ ಹೇಳ್ತಾರೆ. ನಾನು ಆಗ್ಲೇ ನಿಮಗೆ ಒಂದು ದರ್ಬಾರ್ ಹಾಲ್ನ ತೋರಿಸಿದೆ. ಆ ದರ್ಬಾರ್ ಹಾಲ್ ಪಕ್ಕದಲ್ಲೇನೆ ಒಂದು ಅಟ್ಯಾಚ್ಡ್ ರೂಮ್ ಇದೆ, ನೋಡ್ಬೋದು ನೀವು. ನೋಡಿ ಬಾಗ್ಲು. ರಾಜ ದರ್ಬಾರ್ ಮುಗಿಸಿ ತನ್ನ ಪ್ರಜೆಗಳ ಯೋಗಕ್ಷೇಮನೆಲ್ಲ ವಿಚಾರಿಸಿ ರಾಜ ಈ ರೂಮ್ಗೆ ಬಂದು ರಾಜ ಮತ್ತೆ ಮಂತ್ರಿ ವಿಶ್ರಾಂತಿ ಪಡಿತಿದ್ದಂಥ ಜಾಗ ನೋಡ್ಬೋದು. ಇಲ್ಲಿ ಮೆಟ್ಲು ಕೂಡ ಐತೆ, ಇಲ್ಲಿ ನೋಡಿ ಮೆಟ್ಲು ಕೂಡ ಇಲ್ಲ ಐತೆ, ಸ್ಟೆಪ್ಸ್ ನೋಡಿ. ರಾಜ ಹಿಂಗೆ ಇಳಿದು ತನ್ನ ನಿವಾಸಕ್ಕೆ ಹೋಗ್ತಾ ಇದ್ದಂಥ ಒಂದು ಜಾಗನೇ ಅಂತ ಹೇಳ್ಬೋದು. ವೆರಿ ಬ್ಯೂಟಿಫುಲ್ ಆದಂಥ ಒಂದು ಅರಮನೆ ಅಂತಲೇ ಹೇಳ್ಬೋದು, ಹಾಗೆ ಒಂದು ಕೋಟೆ ಅಂತಲೇ ಹೇಳ್ಬೋದು. ಒಂದು ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಅಂತಂದರೆ ತುಂಬಾನೇ ಒಂದು ಅದ್ಭುತವಾಗಿದೆ. ಆದರೆ ಇಲ್ಲಿ ಜನಗಳು ಬರೋದಿಲ್ಲ, ಯಾಕೆಂತಂದರೆ ಜನಗಳಿಗೆ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಬನ್ನಿ ಮುಂದೆ ಇನ್ನ ನೋಡುವಂಥ ಜಾಗ ತುಂಬ ಇದೆ. ನಮ್ಮ ಮೈಸೂರು ಒಡೆಯರ ಆಳ್ವಿಕೆಯಲ್ಲಿದ್ದಂಥ ಈ ಒಂದು ತಟ್ಕಲ್ ಫೋರ್ಟು ನಮ್ಮ ಬೆಂಗಳೂರಿನಲ್ಲಿ ಇರುವಂಥವರಿಗೆ ಗೊತ್ತಿಲ್ಲ. ಒಡೆಯರು ಎಷ್ಟೋ ಜಾಗದಲ್ಲಿ ಕೋಟೆಗಳನ್ನು, ಕೊತ್ತಲಗಳನ್ನು ತಮ್ಮ ಅಧೀನಕ್ಕೆ ತಗೊಂಡು ಆಳ್ವಿಕೆಯನ್ನು ಮಾಡಿದ್ದಾರೆ. ಒಂದು ಯಾವುದಾದ್ರು ಕೃಷ್ಣಗಿರಿ ಆಗ್ಬೋದು, ತಟ್ಕಲ್ ಆಗ್ಬೋದು, ಜಗದೇವಿ ಫೋರ್ಟ್ ಆಗ್ಬೋದು, ಹಲವಾರು ಫೋರ್ಟ್ಗಳನ್ನು ನಮ್ಮ ಮೈಸೂರು ಅಧೀನದಲ್ಲಿತ್ತು. ಆದರೆ ನಮಗೆ ಗೊತ್ತಿಲ್ಲ, ಎಷ್ಟೋ ಇತಿಹಾಸದಲ್ಲೂ ಕೂಡ ಇದನ್ನು ಮೆನ್ಷನ್ನೇ ಮಾಡಿಲ್ಲ. ಕೆಲವೊಂದು ಮೆನ್ಷನ್ ಮಾಡಿದ್ದಾರೆ, ಕೆಲವೊಂದು ಮೆನ್ಷನ್ನೇ ಮಾಡಿಲ್ಲ. ತುಂಬ ನೋವಾಗುವಂಥ ಸಂಗತಿ. ಯಾಕೆಂತಂದರೆ ಈ ಒಂದು ಜಾಗದಲ್ಲಿ ಚೋಳರು, ಪಾಂಡ್ಯರು, ವಿಜಯನಗರದ ಅರಸರು, ಟಿಪ್ಪು ಸುಲ್ತಾನ್, ಹೈದರಾಲಿ, ಮೈಸೂರು ಒಡೆಯರು, ಬ್ರಿಟಿಷರು ಆಳ್ವಿಕೆ ಮಾಡಿ ಬಿಟ್ಟೋದಂಥ ಒಂದು ಕೋಟೆ ಇವತ್ತು ಎಂಥ ದುರ್ಸ್ಥಿತಿಲಿದೆ ಅಂತಂದರೆ, ಇದು ನೋಡಿ ಯಾವ ಯಾವ ರೀತಿ ಒಂದು ಪೊದೆ ಎಲ್ಲ ಬೆಳೆದು, ಗಿಡಗಳೆಲ್ಲ ಬೆಳೆದು ಬಿದ್ದೋಗೋ ಪರಿಸ್ಥಿತಿಲಿ ಬಂದೈತೆ. ಇದನ್ನೆಲ್ಲ ಅಭಿವೃದ್ಧಿ ಮಾಡಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಗೊತ್ತಾಗುತ್ತೆ, ಈ ಥರ ಇತ್ತು ಅನ್ನೋದು ಗೊತ್ತಾಗುತ್ತೆ. ಇದನ್ನೆಲ್ಲ ನಾವು ಉಳ್ಸ್ಕೊಳಕ್ಕಾಗ್ತಿಲ್ಲ. ಯಾಕೆಂತಂದ್ರೆ ನೋಡಿದ್ರಲ್ಲ ಯಾವ ಥರ ದರ್ಬಾರ್ ಹಾಲ್ ಆಗಿರ್ಬೋದು, ಆ ಚಿಕ್ಕದಾದ ದೇವಸ್ಥಾನ ಆಗಿರ್ಬೋದು, ಆ ಮೂರ್ತಿಯನ್ನೇ ಒಡೆದಾಕ್ಬಿಟ್ಟವ್ರೆ ಜನ. ಯಾವ ರೀತಿ ಆಗೈತೆ ನೋಡ್ಬೋದು. ತುಂಬ ಬೇಜಾರಾಗುತ್ತೆ. ನಮ್ಮ ಮೈಸೂರು ಸಂಸ್ಥಾನ, ನಮ್ಮ ಒಡೆಯರು ಆಳ್ವಿಕೆ ಮಾಡಿದಂಥ ಒಂದು ಕೋಟೆ ಯಾವ ರೀತಿ ಶಡಿಲವಾಗೈತೆ. ಮೈಸೂರು ಮಾತ್ರ ಅಲ್ಲ, ಬೇರೆ ಬೇರೆ ಪ್ರಾಂತ್ಯದಲ್ಲೂ, ತಮಿಳುನಾಡಿನ ಪ್ರಾಂತ್ಯದಲ್ಲೂ ಕೂಡ ನಮ್ಮ ಒಡೆಯರು ಆಳ್ವಿಕೆ ಮಾಡಿದಂಥ ಎಷ್ಟೋ ಕೋಟೆಗಳವೆ. ಅದನ್ನ ನಾನು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ಇದು ಒಂದು ತಟ್ಟಕಲ್ನ ಒಂದು ಸಣ್ಣ ಮಾಹಿತಿ. ಸ್ನೇಹಿತರೆ, ಪಾಂಡ್ಯರು, ಚೋಳರು, ವಿಜಯನಗರದ ಅರಸರು, ಹೈದರಾಲಿ, ಟಿಪ್ಪು ಸುಲ್ತಾನ್, ಒಡೆಯರು, ಬ್ರಿಟಿಷರು ಆಳ್ವಿಕೆ ಮಾಡಿ ಬಿಟ್ಟು ಹೋದಂಥ, ಹಾಗೆ ಇತಿಹಾಸದಲ್ಲಿ ಎಲ್ಲೂ ನಮಗೆ ಕಾಣದಂಥ ಕೋಟೆ ಇದು. ಈ ಕೋಟೆಯನ್ನ ನಾನು ನಿಮಗೆ ತೋರಿಸಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ಸಂಚಾರದಲ್ಲಿ ಮತ್ತೊಂದು ಐತಿಹಾಸಿಕ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಾರದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, have a nice day.